ಎಲ್ಲ ಅಕ್ರಮ ಅನ್ಯಾಯಗಳು ಹೆಸ್ರು ಬಿಟ್ಟು ಇವ್ರ ಮನೆಯೊಳಗೆ ಅವ್ರ ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿದಾರಲ್ಲ ಆ ತಾಯಿ ಅವ್ವ ನಾಡ ದೇವತೆ ಯಾಕೆ ನೀನು ಇಲ್ಲ ಅಂತ ಒಪ್ಕೊಬಿಡವ ನಾವು ಯಾಕವ ಹೋರಾಟ ಮಾಡಬೇಕು ಇವ್ರೆಲ್ಲ ಅಧಿಕಾರಿಗಳ ರಾಜಕಾರಣಿಗಳು ಎದುರು ಹಾಕೊಂಡು ನಮ್ಮ ಎನರ್ಜಿನ ಯಾಕೆ ಹಾಳು ಮಾಡ್ಕೋಬೇಕು ಎಡವಂತ ಭೇದಿ ಕೊಡವ ಎಲ್ಲ ಸರ್ವಾಯ್ತಿದೆ ಅಂತ ಈ ಮೂಲಕ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಕದಿಂದ ಕನ್ನಡ ಬೇರೆ ರಕ್ಷಣೆ ವೇದಿಕೆಯಿಂದ ಇವತ್ತೇನು ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ತನಕ ಕಾಲ್ನಡಿಗೆ ಜಾತವನ್ನು ನಮ್ಕೊಂಡಿದ್ದೇವೆ ಈ ಜಾತೆಗೆ ಮೈಸೂರಿನ ಜನ ಹೆಚ್ಚಾಗಿ ಬೆಂಬಲ ಕೊಡಬೇಕು ಅಂತ ಹೇಳ್ತಾ ಇಡೀ ಮೂವತ್ತು ಜಿಲ್ಲೆಯಲ್ಲಿ ಏನು ಎಂ ಪಿ ಎಮ್ ಎಲ್ ಎಗಳು ಸಚಿವರುಗಳು ಅಧಿಕಾರಿಗಳಿದ್ದಾರೆ ಇವರ ಬೇಜವಾಬ್ದಾರಿ ತಂಡದಿಂದ ಇವರಿಗೆ ಕನ್ನಡದ ಮೇಲೆ ಕಿಂಚಿತ್ತೂ ಚಿಂತನೆ ಇಲ್ಲ ಬ್ರಾ ಬಡವ್ರ ಮೇಲೆ ಕಿಂಚಿತ್ತೂ ಚಿಂತನೆ ಇಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಪಾರದರ್ಶಕ ಆಡಳಿತ ಇಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಬಡವ್ರನ್ನ ಕೇಳೋರೇ ಇಲ್ದಂಗೆ ಆಗ್ಬಿಟೈತೆ ಈ ತಬ್ಳಿ ಮಕ್ಕಳಾಗಿಲ್ವಾ ಹಂಗಕ್ಕೆ ಸರ್ಕಾರನೇ ತಬ್ಲಿ ಮ ತಬ್ಳಿ ಮಕ್ಕಳಾಗ್ಬಿಟ್ಟಿದ್ದಾರೆ ಓ ಎಲೆಕ್ಷನ್ ಟೈಮಲ್ಲಿ ಕೈ ಹಿಡಿಯೋರು ಕಾಲು ಹಿಡಿಯೋರು ಆ ದೇವ್ರುಗಳ ಮೇಲೆ ಪ್ರಮಾಣ ವಚನ ಮಾಡೋ ಅಂಥ ಅವಿವೇಕಿ ರಾಜಕಾರಣಿಗಳು ದೇಶದ್ರೋಹಿ ರಾಜಕಾರಣಿಗಳು ಭ್ರಷ್ಟ ರಾಜಕಾರಣಿಗಳು ಜನಗಳಿಗೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಜನರಿಗೆ ಜನರೇ ಒತ್ತಾಯವಾಗಿ ಒತ್ತಾಸೆಯಾಗಿ ನಿಂತ್ಕೋಬೇಕೆ ಹೊರತು ಅಧಿಕಾರಿಗಳು ರಾಜಕಾರಣಿಗಳು ಬರಲ್ಲ ಇವತ್ತು ನೆಲ ಜಲ ಭಾಷೆಗೋಸ್ಕರ ಕರ್ನಾಟಕರು ಹೋರಾಟ ಮಾಡ್ತಾ ಇದ್ದೀವಿ ಹೊರತು ಬೇರೆ ರಾಜ್ಯಗಳಲ್ಲಿ ನೋಡಿದ್ದೀರಾ ಬೇರೆ ರಾಜ್ಯಗಳಲ್ಲೇ ನೋಡಿದಿರಾ ಹೇಳಿ ಆ ಭಾಷೆಗೆ ಹೋರಾಟ ಮಾಡ ಅಂತ ಜನರನ್ನ ನೋಡಿದ್ದೀರಾ ಕರ್ನಾಟಕದಲ್ಲಿ ಇಷ್ಟೊಂದು ದುಸ್ಥಿತಿ ಇಷ್ಟೊಂದು ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ನಮ್ಮ ಕನ್ನಡ ನಾಡಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳು ಹಣದಾಸಕ್ಕೆ ಬಂದಿದ್ದಾರೆ ಇವರು ರಾಜಕಾರಣಕ್ಕೆ ಹಣ ಆಸ್ತಿ ದುಪ್ಪಟ್ಟು ಮಾಡ್ಕೊಳ್ಳೋಕ್ಕೆ ರಾಜಕಾರಣಕ್ಕೆ ಬಂದಿದ್ದಾರೆ ಹೊರ್ತು ಜನರ ಒಳಿತಿಗಾಗಿ ಈ ನಾಡಿನ ಉಳಿತು ಉಳಿವಿಗಾಗಿ ಪ್ರಕೃತಿ ಪರಿಸರ ಉಳಿಸ್ಕೊಳ್ಳೋಕ್ಕೋಸ್ಕರ ಯಾವ ರಾಜಕಾರಣಿಗಳು ಇಲ್ಲ ಅಂತ ಎದೆ ತಟ್ಟಿ ಹೇಳ್ತೀನಿ ಸರ್ ಚಾಲೆಂಜು ಇನ್ನೂರು ಇಪ್ಪತ್ತ್ನಾಲ್ಕು ಜನ ಎಮ್ ಎಲ್ ಎಗಳಿಗೂ ಚಾಲೆಂಜ್ ಮಾಡ್ತೀವಿ ನಮ್ಮ ಮೈಸೂರು ದೇವತೆ ಕನ್ನಡಗ್ರ ಬಳಗದಿಂದ ಕನ್ನಡ ಮೇಲೆ ರಕ್ಷಣಾ ವೇದಿಕೆಯಿಂದ ಅವ್ರಿಗೆ ಅಹವಾಲು ಕೊಡ್ತೀವಿ ಅವ್ರಿಗೆ ಸವಾಲು ಹಾಕ್ತೀವಿ ನಿಜವಾಗ್ಗೂ ಯೋಗ್ಯರಾಗಿದ್ದರೆ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು ನೆಲ ಜಲ ಪಾಸಕ್ಕೆ ಹೋರಾಟ ಮಾಡ್ತಾ ಇದ್ದೀರಾ ಭ್ರಷ್ಟಾಚಾರಿಗಳ ವಿರುದ್ಧವೂ ಭ್ರಷ್ಟಾಚಾರಿಗಳ ಜೊತೆ ಇವರು ಸಾಮೀಲಾಗಿದ್ದಾರೆ ಸಹ ಇವರೇ ಅಧಿಕಾರಿಗಳ ಭ್ರಷ್ಟ ಅಧಿಕಾರಿಗಳು ಭ್ರಷ್ಟಾಧಿಕಾರಿಗಳಾಗೋಕ್ಕೆ ರಾಜಕಾರಣಿಗಳೇ ಮುಖ್ಯ ಕಾರಣ ಇವತ್ತೆಲ್ಲರೂ ನೋಡಿ ಇವತ್ತು ಮೂಳಾಗರಣದಲ್ಲಿ ಯಾರು ಪಲ್ಲು ಬಸು ಆಗ್ತಿರೋದು ಬಲುಪಾಸು ಆಗ್ತಿರೋದು ಯಾರು ಅಧಿಕಾರಿ ಎಚ್ಚೆತ್ಕೊಬೇಕು ಐ ಎ ಎಸ್ ಐ ಪಿ ಎಸ್ ಓದಿರೋದು ಇವರು ರಾಜಕಾರಣಿಗಲ್ಲಿ ಗುಲಾಮರಾಗ ಕೆಲಸ ಮಾಡೋದಕ್ಕ ಸಾರ್ವಜನಿಕರು ಕೆಲಸ ಮಾಡೋದಕ್ಕ ನಾವೇನಕ್ಕೆ ಇಷ್ಟೊಂದು ನಮ್ಮ ಆಕ್ರೋಶ ಹೊರ ಹಾಕ್ತಾ ಇದೀವಿ ಅಂದ್ರೆ ಇವತ್ತಿನ ಪರಿಸ್ಥಿತಿ ಯಾವ ರೀತಿ ಇದೆ ಯಾವ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಯಾವ ಸರ್ಕಾರಿ ಹೋಗಿ ಯಾವ ಸರ್ಕಾರಿಯ ಹೋಗಿ ಬರೀ ಯಜ್ಞಗಳೇ ಲಂಚ ಲಂಚ ಬಾಕ ಅಧಿಕಾರಿಗಳಿಗೆ ತುಂಬಿ ತುಳುಕ್ತಾ ಇದ್ರಲ್ಲ ರಾಜಕಾರಣಿಗಲ್ಲಿ ಗುಲಾಮರ ಕೆಲಸ ಮಾಡೋ ಅಧಿಕಾರಿಗಳು ಇವತ್ತು ಇರೋದ್ರಿಂದ ಇವತ್ತು ನೂರಕ್ಕೆ ಎಂಬತ್ತು ಭಾಗ ಅನ್ಯಾಯ ಅಕ್ರಮಗಳು ದೌರ್ಜನ್ಯಗಳು ಅತ್ಯಾಚಾರಗಳು ನಡೀತಾರ ಅಂತ ಕಂಡ್ರಿ ಬರಲಿಕ್ಕೆಲ್ಲ ಚಾಲೆಂಜ್ ಮಾಡಿರಿ ಯಾರಾದರೂ ಆಗಲೇ ಯಾರ್ರಿ ಮೂವತ್ತು ಜಿಲ್ಲೆಯಲ್ಲಿ ಯಾರ್ರೀ ಪ್ರಾಮಾಣಿಕ ಅಧಿಕಾರಿಗಳು ಪ್ರಾಮಾಣಿಕ ಅಧಿಕಾರಿಗಳು ಅಂತ ತರಲಿ ಅವ್ರು ಕಾಲೇಡಕ್ಕೆ ನೂರ ನೂರ ಸಲ ನುಗ್ತು ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ ರಾಜಕಾರಣಿಗಲ್ಲಿ ಗುಲಾಮ್ರಾಗೆ ಕೆಲಸ ಮಾಡ್ತಾ ಇದ್ದಾರಲ್ಲ ಹಾಗಾದ್ರೆ ಯಾವ ಪಾರದರ್ಶಕ ಎಲ್ಲ ಐತೆ ಸರ್ಕಾರ ಆಧಾರಿತ ಜನಾತ್ಮಕವಾಗಿ ಸರ್ಕಾರ ಎಲ್ಲಿದೆ ಚಾಮುಂಡಿ ಬೆಟ್ಟದಲ್ಲಿ ಗೋಶಾಲೆ ಹೆಸರಲ್ಲಿ ಐದುವರೆ ಎಕರೆ ಮಟ್ಟ ಮಾಡೋನಲ್ಲಿ ಯಾವ ಅವನು ಅವಿವ್ಯಕ್ತಿ ಬಂದು ಅದಕ್ಕೆ ಜಿಲ್ಲಾಧಿಕಾರಿಗಳೇನು ಮಾಡ್ತಾವ್ರೆ ಇವತ್ತು ಅಲ್ಲಿ ಕೇರ್ಗಳಲ್ಲಿ ರಾಜಕಾಲುವೆ ಒಂದು ಒಂದು ಸಾವಿರ ಲೋಡು ಮಣ್ಣಿನ ಅಗರ್ಬ ಶ್ರೀಮಂತ ಮಾಜಿ ಶಾಸಕ ಗೋಲ್ಮಾಲ್ ಮಾಡಿದನಳ ಜಿಲ್ಲಾಧಿಕಾರಿಗಳು ದಮ್ಮಿಲ್ವಾ ಮೈಸೂರು ಮಹಾನಗರ ಪಾಲಿಕೆ ಆಯ್ತು ದಮ್ಮಿಲ್ವಾ ಕಮಿಷನರ್ ಏನು ಮಾಡ್ತಾಯಿದ್ರು ಜಿಲ್ಲಾಧಿಕಾರಿಗಳು ಏನು ಇದ್ದರು ಮ ಇವರೆಲ್ಲ ಏನು ಮಾಡ್ತಾ ಇದ್ರು ಅಂತ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಏನು ಮಾಡ್ತಾಯಿದ್ರು ನಗರ ಪಾಲಿಕೆ ಅಧಿಕಾರಿಗಳು ಏನು ಮಾಡ್ತಾ ಇದ್ರು ರಾಜಕಾರಣಿಗಳು ಗುಲಾಂಬರಾಗಿ ಕೆಲಸ ಮಾಡ್ತಾ ಇರೋದು ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡಂಗಿದ್ದರೆ ಚಾಮುಂಡಿ ಬೇಟೆ ಸುತ್ತಮುತ್ತ ಸಾವಿರಾರು ಎಕರೆ ಯಾಕ್ರಿ ಒತ್ತೋರಿ ಒತ್ತುವರಿ ಮಾಡ್ಕೊಳ್ಳೋರು ಜನ ಯಾರ್ಯಾರು ಆಗ್ಲಿ ಕಣ್ರಿ ಒಬ್ಬ ಸಾಮಾನ್ಯ ಕಾಡುಗಳಲ್ಲಿ ಒಬ್ಬ ಮರ ತರದ್ರ ಮೇಲೆ ಒಬ್ಬ ಆಡಿಗ್ರ ಮೇಲೆ ಇವರು ಅಲ್ಲೇ ಮಾಡೋತ್ತವರು ಬೂಟ್ ನಟಲ್ಲಿ ಒಡೆಯೋತ್ತೇವ್ರು ಸಾಮಾನ್ಯ ಜನಗಳ ಮೇಲೆ ಯಾಕ್ರಿ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಇವರು ಕಠಿಣವಾದ ಕಾನೂನು ತರಲ್ಲ ಜನಸಾಮಾನ್ಯರಿಗೊಂದು ಜಾನವರು ಪಿ ಸಿಗೊಂದು ಕಾನೂನು ಎ ಸಿ ಪಿಗೊಂದು ಕಾನೂನು ಡಿ ಸಿ ಪಿಗೊಂದು ಕಾನೂನು ಡಿ ಸಿಗೊಂದು ಕಾನೂನಾ ಅದೇ ಎ ಸಿ ಬಿ ಪಿ ಸಿಗಳು ಮನ್ಸ್ರಲ್ವಾ ಪಿ ಸಿಗಳು ಮನಸ್ಸಿರಲ್ವಾ ಪಿ ಸಿಗಲ್ ಮನುಷ್ಯಗಳಲ್ಲಿ ಸರ್ವತೋಮಕ್ಕ ನೀವು ಅಧಿಕಾರ ಮಾಡಂಗಿದ್ರೆ ದಯಮಾಡಿ ನಿಮ್ಮ ಕಮ್ಮಿ ಕೈ ಮುಗಿತೀವಿ ಕೋಟೆ ಆಂಜನೇಯ ಸ್ವಾಮಿ ಸನ್ನಿಧಿ ಮುಂದೆ ಇದ್ದೀನಿ ನೀವು ಇದೇ ರೀತಿ ಭ್ರಷ್ಟಾಚಾರಿಗಳಿಗೆ ಕುಮ್ಮತ್ ಕೊಟ್ಕೊಂಡು ಭ್ರಷ್ಟ ರಾಜಕಾರಣಿಗಳ ಕೈಗೊಳ್ಬೇಕು ಕೆಲಸ ಮಾಡೋದಾದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಳಿಗೂ ನಮಗೆ ಏನು ಸಮಸ್ಯೆ ಬಂದಿದೆ ಇವತ್ತು ಸಾರ್ವಜನಿಕರಿಗೆ ಆ ಸಮಸ್ಯೆ ನಿಮ್ಮ ಮಕ್ಕಳಿಗೂ ಬರ್ತದೆ ಅಂತ ನಾವು ನೇರವಾಗಿ ಕಡಖಂಡಿತವಾಗಿ ಎಚ್ಚರಿಕೆ ಕೊಡ್ತೀವಿ ನೋಡಿ ಅಧಿಕಾರಿಗಳು ಲಂಚ ಕೊಟ್ಟುಬು ಅಧಿಕಾರಕ್ಕೆ ಬರ್ತಾ ಇದ್ದಾರೆ ಅಂತ ಇವತ್ತಿನ ವಾತಾವರಣ ನೋಡಿದ್ರೆ ಒಬ್ಬ ಅಧಿಕಾರಿ ಲಂಚ ಕೊಟ್ಟು ಲಂಚ ಕೊಟ್ಟು ಅಧಿಕಾರಿಗೆ ಬರೋದ್ರಿಂದ ಇವತ್ತು ರಾಜಕಾರಣಿಗಳು ಕೈಗೊಂಬೆ ಆಗಿ ಕೆಲಸ ಮಾಡ್ತಾಯಿದ್ದಾರೆ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಂಗಿದ್ದರೆ ಯಾಕೆ ಅತ್ಯಾಚಾರಗಳು ಅನ್ಯಾಯಗಳು ಎಗ್ಗಿಲ್ಲದೆ ಸರ್ಕಾರಿ ಗೋಮಾಲಗಳು ಸರ್ಕಾರಿ ಕೆರೆ ಕಟ್ಟಗಳೆಲ್ಲ ಮುಚ್ಚಿ ರಾಜಕಾಲುವೆ ಮುಂ ತೆಗಿತಾರೆ ಅಂದರೆ ಅಧಿಕಾರಿ ಏನಾಗ್ತಾ ಇದೆ ಸಂವಿಧಾನ ಏನಾಗ್ತಾ ಇದೆ ಅಧಿಕಾರಿಗಳು ನಮ್ಮಂಥ ಹೋರಾಟಗಾರನ ಉಳಿಸ್ಕೊಳ್ಳಿಲ್ಲ ಅಂದರೆ ಅವ್ರ ಮನೆಗಳು ಹಾಳಾಗೋಯ್ತವೆ ಅವ್ರ ಮನೆಗಳು ಯಾಕೆ ಕೊಟ್ಟೊಯ್ತವೆ ಅವ್ರ ಮಕ್ಕಳು ಇವತ್ತು ಸಾಮಾನ್ಯ ಮಕ್ ಜನರ ಮಕ್ಕಳು ಯಾವ ರೀತಿ ಶಿಕ್ಷೆಗೊಳಗಾಗ್ತಾ ಇದ್ದಾರೆ ಅದೇ ರೀತಿ ಅವ್ರ ಮಕ್ಕಳು ಶಿಕ್ಷೆಗೊಳಗಾಗ್ತಾರೆ ಯಾಕಂದ್ರೆ ಇವತ್ತು ಒಂದು ಕುಕ್ಕೆಲಿ ತಂಬಾಟಣ್ಣು ಒಂದು ಹತ್ತು ತಮಟಹಣ್ಣು ಕೊಳ್ತೋಗಿದ್ರೆ ಆ ಸಡನ್ ಆಗಿ ತೆಗೆದು ಆಚರಿಸಿದ್ರೆ ಎಲ್ಲ ತಮಾಟಣ್ಣು ಸುರಕ್ಷಿತವಾಗಿರ್ತವೆ ಏನಾದ್ರು ನಾವು ವ್ಯಾಮಾರು ಬಿಟ್ಟರೆ ಆ ಕುಕ್ಕೆ ತಮಾಟಣ್ಣೆಲ್ಲ ಕೊಲ್ತು ಹಂಗೆ ಅಧಿಕಾರಿಗಳಾದರೂ ಅಷ್ಟೇ ರಾಜಕಾರಣಿಗಳಾದರೂ ಅಷ್ಟೇ ಸಂವಿಧಾನ ಬದ್ಧವಾಗಿ ಕೆಲಸ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಯಾರಿಗೂ ಉಳಿಗಾಲವಿಲ್ಲ ಯಾರೂ ಸಹ ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗಲ್ಲ ನಗರ ಪಾಲಿಕೆ ಸದಸ್ಯರ ಹಿಡಿದು ನಮ್ಮ ನಾಳಾಡುವ ಮುಖ್ಯಮಂತ್ರಿಗಳ ತನಕ ನೆಲ ಜಲಪಾಷೆಗಾಗಿ ನಮ್ಮ ನಾಡಿನ ಉಳಿಬೇಕಾಗಿ ಸಾವಿರಾರು ವರ್ಷ ಐದು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡದ ಬಗ್ಗೆ ಕಿಂಚಿತ್ತು ಚಿಂತನೆ ಭಗವಂತ ಇಲ್ಲ ಅಂದ್ರೆ ಹೋರಾಟಗಾರ ಕಿಚ್ಚು ಒಬ್ಬ ಎಂ ಪಿಗೋಲ್ ಐ ಪಿ ಎಸ್ ಕೊಟ್ಟರೆ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುತ್ತೆ ಆ ಪಾಪಿ ಪಾಪಿ ಅಂತ ಕರಿಬೇಕಾಗುತ್ತಿದೆ ದೇವರಲ್ಲೂ ಮೋಸ ಅಂತ ಕಾಣ್ತಿದೆ ದೇವ್ರು ಕರಾಟ ಆಗಿದ್ದರೆ ದೇವ್ರಗಳು ಮಂಜುನಾಥ ತಿರುಪತಿ ವೆಂಕಟರಮಣ ಮಲೆ ಮಹದೇಶ್ವರ ನಡಗ ನಂಜುಂಡೇಶ್ವರ ಇವರೆಲ್ಲ ಕರಾಟ ಆಗಿದಿದ್ರೆ ಇವ್ರ ಮನೆ ಹಾಳಾಗೆ ಮನೆ ಕೊಟ್ಟಾಗ ಮನೆ ದೀಪ ತುಂಬವರಿಗೆ ಎರಡು ಎರಡು ಬೇದಿ ಕೊಟ್ಟರೆ ಟನೆ ಮಾಡಂಗಿಲ್ಲ ದೇವ್ರಿಗೆ ಏನು ಮಾಡ್ತಾ ಇದ್ರೆ ಮೊನ್ನೆ ನೋಡಿ ಶಾಮ್ ಇಲ್ಲಿ ಮಳೆ ಮಾದಾಸ ಒಬ್ಬರು ಲೈವ್ ಮಾಡಿದ್ರು ಮುಡಿ ಕ ಕೊಡತ್ತೋ ಐವತ್ತು ರೂಪಾಯಿ ಟಿಕೆಟು ಮುಡಿ ಮಾಡೋನ್ಗೆ ಎಪ್ಪತ್ತು ರೂಪಾಯಿ ಅಂತ ಇವ್ರ ಮನೆ ಆಳಾಗೋ ಅಧಿಕಾರಿಗಳೇನು ಕತ್ತೆ ಕಾಯ್ತವ್ರ ಇವ್ರಿಗೆ ಮಾನ ಮರಿದಿಲ್ವಾ ಏನ್ರಿ ಮಾಡ್ತಾರ ಇವರು ಏಯ್ ನೂರಾರು ಕೋಟಿ ನೂರಾರು ಕೋಟಿ ಇವ್ರು ತಿತ್ತಿ ಮಾಡೋಕೇನ್ರಿ ಅನುದಾನ ತರೋದು ಇವರು ಇವ್ರಿಗೆ ಇವ್ರ ಜೋಳಿಗೆ ತುಂಬಿಸ್ಕೊಳಕ್ಕೆ ಇವ್ರ ದರಿದ್ರ ಜೋಳಿಗೆ ತುಂಬಿಸ್ಕೊಳಕ್ಕೆ ಜನರಿಗೆ ಭಾಳ ತೊಂದರೆ ಕೊಡ್ತಾವ್ರೆ ಪ್ರಾಮಾಣಿಕ ಅಧಿಕಾರಿಗಳ ಗೌರವ ಇಲ್ಲಿ ಇವತ್ತು ಅವ್ರನ್ನ ದುರ್ಬಳಕೆ ಮಾಡ್ಕೊಂಡು ಇವತ್ತು ಅವ್ರು ಬಲುಪಶು ಆಗ್ತಾ ಇದ್ದಾರೆ ಕನ್ನಡ ಕಡೆಗಣಿಸೋರಿಗೆ ಕನ್ನಡಿಗರೇ ಎಚ್ಚೆತ್ಕೋಬೇಕು ಸರ್ ಈ ನಾಡಿನ ನೋಡಿ ಕನ್ನಡಕ್ಕೆ ಕನ್ನಡಿಗರೇ ಶತ್ರುಗಳಾಗಿ ಪರಿಣಮಿಸ್ತಾ ಇದ್ದಾರಲ್ಲ ವಿವೇಕಿಗಳು ಹಣಕಾಸುಗೋಸ್ಕರ ದಾಸಗೋಸ್ಕರ ಎಂಜಿಲ್ ಕಾಸಕ್ಕೋಸ್ಕರ ಕನ್ನಡವನ್ನು ಕಡೆಗಣಿಸ್ತಿರೋರು ಇಲ್ಲ ಕನ್ನಡಿಗರೇ ಅಂತ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದ ನೇರವಾಗಿ ಹೇಳ್ತೀವಿ ನಾವು ಕನ್ನಡಿಗರೇ ಮೊದಲು ಕಡೆಗಣಿಸ್ತಾ ಇರೋದು ಇಬ್ಬರು ಒಂದು ಊರಿನಲ್ಲಿ ಹೇಗೆ ಇನ್ನೊಂದು ಊರ ಮೇಲೆ ಯುದ್ಧ ಮಾಡ್ಬೋದು ಒಂದೂರಲ್ಲೇ ಒಗ್ಗಟ್ಟಿಲ್ಲ ಅಂದರೆ ಇನ್ನೊಂದು ಊರಿಗೆ ಹೋಗಿ ಹೇಗೆ ತಿನ್ನೋಕೋಬೇಕಾಗುತ್ತೆ ನೋಡಿ ಪರಿಸ್ಥಿತಿ ಹಿಂಗೆ ಆಗ್ತೈತೆ ದಯಮಾಡಿ ನಿಮಗೆ ಕೈ ಮುಗಿತೀವಿ ನೆಲ ಜಲ ಭಾಷೆಗಾಗಿ ನಾಡಿನ ಉಳಿವಿಗಾಗಿ ಸಮೃದ್ಧಿಗಾಗಿ ಸಂವಿಧಾನ ಬದ್ಧವಾಗಿ ಕೆಲಸ ಮಾಡಿ ಅಧಿಕಾರಿಗಳ ಪರ ನಾವು ಇದ್ದೀವಿ ಯಾವಂತ ಅಧಿಕ ನೋಡಿರಿ ನಮಗಿರೋ ಒಂದು ಪವರು ಅಧಿಕಾರಿಗಳಿಗಿಲ್ಲ ಅಂದರೆ ಜಾತಿಗೆ ಎ ಎಸ್ ಓದಬೇಕಿರು ಏನಕ್ಕೆ ಎ ಐ ಪಿ ಎಸ್ ಮಾಡಬೇಕು ಏನಕ್ಕೆ ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳು ಕಂಠಮೂರ್ತಿ ಕೆಲಸ ಮಾಡ್ತಾ ಇಲ್ಲ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಕಂಠಪೂರ್ತಿ ಕೆಲಸ ಮಾಡ್ತಾ ಇಲ್ಲ ಮೂಡ ಅಧ್ಯಕ್ಷರು ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿಲ್ಲ ಅಂದ್ರೆ ಇನ್ನು ಜನಸಾಮಾನ್ಯರ ಕತೆ ಏನಾಗಬೇಕು ಸಣ್ಣ ಸಣ್ಣ ಉದ್ದಿಮೆದಾರ ಕತೆ ಏನಾಗ್ಬೇಕು ಇವರೆಲ್ಲ ದೊಡ್ಡ ದೊಡ್ಡ ಉದ್ಯಮದಾರ ಚೇಳಗಳಾಗಿ ಕೆಲಸ ಮಾಡಿದ್ರೆ ಜನಸಾಮಾನ್ಯರಿಗೆ ನ್ಯಾಯ ಕೊಡ್ಸೋರು ಯಾರು ಹಾ ಅದ ಇನ್ನೊಂದು